ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 10, 2025ರಂದು ಪ್ರತಿ ಟನ್ ಕಬ್ಬಿಗೆ 100 ರು ಹೆಚ್ಚುವರಿ ಹಣವನ್ನು ಒಂದೇ ಕಂತಿನಲ್ಲಿ ಪಾವತಿಸಬೇಕು ಎಂದು ಆಗ್ರಹಿಸಿ ರೈತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ಕಿರಗಸೂರು ಶಂಕರ್, ವರಕೋಡು ನಾಗೇಶ್ ಎಂ, ಲಕ್ಷ್ಮೀಪುರ ವೆಂಕಟೇಶ್, ವಾಜಮಂಗಲ ಮಹಾದೇವು, ಬಿ ಜಯರಾಮ ವರಕೋಡು ರಂಗರಾಜು, ಪ್ರಭಾಕರ್ ವರುಣ, ಬಸವರಾಜು ಆರ್, ಸಿದ್ದರಾಮ, ಶಿವಣ್ಣ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
100 ರೂಪಾಯಿಗೆ ಯಾಕೆ ಇದು ಮಾಡಕ್ ಹೋಗ್ತೀರಿ? 100 ರೂಪಾಯಿನ ಕೊಡ್ತೀವಿ, ಕೊಡ್ತೀವಿ. ಏ ಇಲ್ಲ, ಅವರು ಏ ಕೇಳಿಲ್ಲಿ, ಅವ್ರು ಇಲ್ಲದೆ ಹೋದ್ರೆ
ಸಾಹೇಬ್ರ ಆದೇಶ ಅಂದ್ರೆ ಜಿಲ್ಲೆಲೆ ಕಾಡು ಹಂಚಲಿ 3 ಜನ ಹುಲಿಗಳು, ಒಬ್ಬ ಪ್ರಾಣ ಅದೊಂದು
ಅದೇ ಇವತ್ತು ಮಾತಾಡ್ತೀನಿ ಇವತ್ತು.
ಸರ್, ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿದೀವಿ, ತಾತ್ಕಾಲಿಕ ಸಫಾರಿನ ಬಂದ್ ಮಾಡಿದಾರೆ, ಆದ್ರೆ ಶಾಶ್ವತವಾಗಿ ಬಂದಾಗ್ಬೇಕು ಸರ್, ದಯವಿಟ್ಟು ಮಾಡಿ. ನಾವು ಎಲ್ಲ ನಾವು
ಮತ್ತೆ ಸರ್ ಈಗ
ಆಮೇಲೆ ಮಳೆ ಹೋದ ಸರ್, ಎಲ್ಲ ಬೆಳೆ ಎಲ್ಲ ಹಾನಿಯಾಗಿದೆ ಸರ್.
ನಾಳೆ ಡಿಪಾರ್ಟ್ಮೆಂಟ್ ಮೀಟಿಂಗ್ ಮಾಡ್ತಾ ಇದ್ದೀನಿ.
ಮಳೆ ಅತಿವೃಷ್ಟಿ, ಮಳೆ ಹೋದು ಹಾನಿಯಾಗಿದೆ ಬೆಳೆ.
ಆ ಮೀಟಿಂಗ್ ಮಾಡಿದ ಮೇಲೆ ಒಂದು ಡಿಸಿಷನ್ ತಗೋತೀನಿ.
ರಾಜಣ್ಣ ಇನ್ನೊಂದು ಸರ್, ನಮ್ಗೆ ನೀವು ಒಂದು ಜಾಗ ಕೊಟ್ಟಿದ್ದಾರೆ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಏನು ರೈತ ರತ್ನ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದ ಸಂಘಟನೆಯಿಂದ ಇವತ್ತು ಏನು ಜಿಲ್ಲಾ ಪಂಚಾಯತ್ ಮುಖ್ಯಮಂತ್ರಿಗಳು ಬರ್ತಾ ಇದ್ರು, ಅವ್ರನ್ನ ಭೇಟಿ ಮಾಡಕ್ ಬಂದಿದ್ದು. ಪ್ರಮುಖ ಏನು ನಮ್ದು ಒತ್ತಾಯ ಇತ್ತು, ಏನು ಕಳೆದ ಒಂದು ವಾರದಿಂದ ಏನು ಬೆಳಗಾಮಲ್ಲಿ ಏನು ಚಳುವಳಿ ನಡೀತಿತ್ತು, ಆ ಚಳುವಳಿ ಬಹಳ ಪ್ರಚಂಡವಾಗಿ ನಡೆದ ಹಿನ್ನೆಲೆಯಲ್ಲಿ ಸರ್ಕಾರ ಮಣಿದು ಏನು 3300 ರೂಪಾಯಿ ಏನು ಸರ್ಕಾರ ಘೋಷಣೆ ಮಾಡಿದೆ. ಏನು ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ 50 ರೂಪಾಯಿ ಮತ್ತು ಸರ್ಕಾರದಿಂದ 50 ರೂಪಾಯಿ ಘೋಷಣೆ ಇವತ್ತು ರಾಜ್ಯಕ್ಕೆ ಅನ್ವಯ ಆಗಬೇಕು ಅಂತ ಏನು ಘೋಷಣೆ ಮಾಡಿತ್ತು. ಅದಕ್ಕೆ ಅವರಿಗೆ ಮುಖ್ಯಮಂತ್ರಿಗಳಿಗೆ ಒಂದು mysuru ಜಿಲ್ಲಾ ಕಬ್ಬು ಬೆಳೆಗಾರ ಸಂಘದ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸಿ ಮತ್ತೆ ನಾವು ಇನ್ನೊಂದು ಕೆಲವು ಒತ್ತಾಯಗಳನ್ನ ನೀಡಿದ್ವು. ಅವರು ಎರಡನೇ ಕಂತಿನಲ್ಲಿ 200 ರೂಪಾಯಿ ಕೊಡಬೇಕು ಅಂತ ಹೇಳಿದರು. ಅದಕ್ಕೆ ನಾವು ಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ವಿ. ಈ ಎರಡನೇ ಕಂತು ಮಾಡೋ ಬದಲು ಒಂದೇ ಕಂತಿನಲ್ಲಿ 3300 ರೂಪಾಯಿ ರೈತರಿಗೆ ಕೊಡಬೇಕು ಅಂತ ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ದೋ. ಹಾಗೇನೆ ಏನು ನಮ್ಮ ಭಾಗಕ್ಕೆ, ನಮ್ಮ ಭಾಗದಲ್ಲೂ ಸುಧಾ ಎಲ್ಲ ಇಡೀ ರಾಜ್ಯದ ಎಲ್ಲ ಮೂಲೆಗಳಿಗೂ ಇದು ಅನ್ವಯ ಆಗಬೇಕು ಅಂತ ಅವರು ಬರೀ ಆ ಭಾಗ ಅಂತ ಕೆಲವು ಹೇಳ್ತಿದ್ರು. ಆದರೆ ಲೆಟರ್ ಅಲ್ಲಿ ಇರಲಿಲ್ಲ ಸರ್. ಬಾಯಿ ಮಾತಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ರು, ಅದರ ಲೆಟರ್ ಮುಖಾಂತರ ಅಧಿಕೃತ ಆದೇಶದ ಮುಖಾಂತರ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗೆ 3300 ರೂಪಾಯಿ ಕೊಡಬೇಕು ಅಂತ ನಾವು ಒತ್ತಾಯನ ನಾವು ಮಾಡಿ ಮನವಿ ಮಾಡಿದ್ದೀವಿ. ಅದಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದೇ ಕಂತಿನಲ್ಲಿ ನಾವು ಕೊಡೋ ಥರನ ಮಾಡೋಣ ಮುಂದಿನ ದಿನದಲ್ಲಿ ಅಂತ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ.
ನನ್ನ ಹೆಸರು ಕಿರಗಸೂರು ಶಂಕರ್ ಅಂತ, mysuru ಜಿಲ್ಲಾ ಕಬ್ಬು ಬೆಳೆಗಾರ ಸಂಘದ ಕಾರ್ಯಾಧ್ಯಕ್ಷರು.
ಅದೇ ರೀತಿ ನಾವು ಮುಖ್ಯಮಂತ್ರಿಗಳಿಗೆ ಕಬ್ಬುದು ಒಂದು ವಿಚಾರ ಹೇಳಿದ್ದೀವಿ. ಜೊತೆಗೆ ಏನಂತಂದ್ರೆ ನಮ್ಮ mysuru ಭಾಗದಲ್ಲಿ, ಅದರಲ್ಲೂ ಸಹ HD ಕೋಟೆ ಸರಗೂರು ಭಾಗದಲ್ಲಿ ಏನು ಹುಲಿ ದಾಳಿಯಿಂದ ಈಗ 4ನೇ ಸಾವಾಗ್ತಾ ಇದೆ. ಈ ಕೂಡಲೇ ಸಫಾರಿನ ತಾತ್ಕಾಲಿಕವಾಗಿ ಈಶ್ವರ್ ಖಂಡ್ರೆ ಅವರು ಬಂದ್ ಮಾಡಿದ್ದಾರೆ. ನಾವು ಮುಖ್ಯಮಂತ್ರಿ ಅವರಿಗೆ ಇವತ್ತು ಏನ್ ತಿಳಿಸ್ತು ಅಂದ್ರೆ, ಸರ್ ತಾತ್ಕಾಲಿಕವಾಗೆಲ್ಲ ಬಂದಾಗೋದು, ಸಂಪೂರ್ಣವಾಗಿ ಅದನ್ನ ನಿಷೇಧ ಮಾಡಬೇಕು, ಆಗ ಅಕ್ರಮ ರೆಸಾರ್ಟ್ಗಳನ್ನ ನೀವು ತೆರವುಗೊಳಿಸಬೇಕು ಅಂತ ನಾವು ಇವತ್ತು ಅವ್ರಿಗೆ ಮನವಿ ಕೊಟ್ಟು ಮತ್ತೆ ಜೊತೆಗೆ ಮಾತಾಡ್ದೋ. ಆಯ್ತು, ಇವತ್ತು ನಾನು ಅದ್ರ ಬಗ್ಗೆ ಗಮನ ಹರಿಸ್ತೀನಿ, ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಕೋರಿಕೆನ ಸಲ್ಲಿಸಿದೆ. ನನ್ನ ಹೆಸರು ವರ್ಕೋಡ್ ನಾಗೇಶ್ ಅಂತ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, mysuru ಜಿಲ್ಲೆ.
ಇಡೀ mysuru ಜಿಲ್ಲೆಯಲ್ಲಿ ಮಳೆ ಹಾನಿಲಿ ಅತಿವೃಷ್ಟಿಯಾಗಿ ರೈತರಿಗೆ ನೂರಾರು ಎಕರೆ ಬೆಳೆ, ಬಾಳೆ ಮತ್ತು ತರಕಾರಿ, ಕಬ್ಬು ಮತ್ತು ಭತ್ತ ಇವೆಲ್ಲ ನಾಶ ಆಗಿದೆ. ಶೀಘ್ರದಲ್ಲೇ ಮುಖ್ಯಮಂತ್ರಿಯವರು ರೈತರಿಗೆ ಪರಿಹಾರವನ್ನು ಕೊಡಿಸ್ಬೇಕಂತೇಳಿ ನಾವು ನಮ್ಮ ಜಿಲ್ಲೆ ತವರು ಜಿಲ್ಲೆ CM ಆದರೂ ಒತ್ತಡ ಮಾಡಿದ್ವಿ. ಇವತ್ತು ಜಿಲ್ಲಾ ಪಂಚಾಯತ್ಲಿ ಅವ್ರಿಗೆ ಮನವಿ ಮಾಡ್ತಿರೋದು, ರೈತರಿಗೆ ಶೀಘ್ರದಲ್ಲೇ NDR FTRನ ತಿದ್ದುಪಡಿ ಮಾಡಿ ರೈತರಿಗೆ ಬೆಳೆ ಹಾನಿಯಾಗಿರೋದು ಹಣವನ್ನು ಶೀಘ್ರದಲ್ಲೇ 3-4 ದಿನದೊಳಗೆ ಹಣ ಬಿಡುಗಡೆ ಮಾಡಿಸ್ಕೊಂಡು ಅವ್ರನ್ನ ಒತ್ತಡ ಮಾಡ್ತಾಯಿದ್ದೀವಿ. ನಾನು mysuru ತಾಲೂಕು ಸಂಘಟನೆ ಕಾರ್ಯದರ್ಶಿ ರಾಜು, ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಸರ್ಕಾರಕ್ಕೆ ಒತ್ತಡವನ್ನು ಮಾಡ್ತಾಯಿದ್ದೀವಿ. ಮತ್ತು ವಿದ್ಯುತ್ ಭಾಳ ಸಮಸ್ಯೆ ಆಗಿದೆ. ಕಾಡಂಚಿನ ಪ್ರಾಣಿಗಳು, ಹಂದಿಗಳು ರೈತರ ಬೆಳೆಗಳನ್ನು ನಾಶ ಮಾಡ್ತಿದೆ. ಶೀಘ್ರದಲ್ಲೇ ಅದನ್ನು ಸೋಲಾರ್ ಸಿಸ್ಟಮ್ ಮಾಡಿ ರೈತರ ಬೆಳೆಗಳನ್ನು ಬದುಕಿಸಬೇಕು. ಈ ದೇಶದ ಬೆನ್ನೆಲುಬು ರೈತರ ಪರ ನಿಲ್ಬೇಕಂತೇಳಿ ಮುಖ್ಯಮಂತ್ರಿಗಳು ನಾನು ಮನವಿಯನ್ನು ಕಳಕಳಿಯಿಂದ ಬೇಡ್ಕೊಡ್ತಾ ಇದ್ದೇನೆ. ಕಾರ್ಖಾನೆ ಮಾಲೀಕರನ್ನ ಶೀಘ್ರದಲ್ಲೇ ಅವ್ರನ್ನ ಒತ್ತಡ ಮಾಡಿ ರೈತರಿಗೆ ಏನು ಸರ್ಕಾರ ನಿಗದಿ ಮಾಡಿದೆ, ಕಾರ್ಖಾನೆಯಿಂದ 50 ರೂಪಾಯಿ, ಸರ್ಕಾರದಿಂದ 50 ರೂಪಾಯಿ, ಇದನ್ನು ಒಂದು ವಾರದೊಳಗಡೆ ನಿಗದಿ ಮಾಡಿಸ್ಬೇಕಂತೇಳಿ ಆದೇಶ ಪತ್ರಿಕೆಯನ್ನು ಹೊರಡಿಸ್ಬೇಕು, ಕಾರ್ಖಾನೆ ಮೇಲೆ ಎಚ್ಚರಿಕೊಳಿಸ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೇನೆ ಮುಖ್ಯಮಂತ್ರಿಯವರು.
ಸರ್, ಇವತ್ತು ನಾವು ಏನು ಮುಖ್ಯಮಂತ್ರಿನ ಭೇಟಿ ಮಾಡಿದ್ದೋ, ಈಗ ಏನು ಆದೇಶ ಮಾಡೋರೆ ಸಕ್ಕರೆ ಕಾರ್ಖಾನೆಗಳಿಗೆ, ಯಾಕೆಂದರೆ ಹಿಂದೆ ಇವರು ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ವಂಚಿಸಿ ಮೋಸ ಮಾಡ್ಕೊ ಬಂದಿರತಕ್ಕಂಥದ್ದು ಅವ್ರ ಗಮನಕ್ಕೆ ಚೆನ್ನಾಗಿ ಗೊತ್ತು. ಅದನ್ನು ನಾವು ಮನವರಿಕೆ ಮಾಡಿದಾಗ ಅವರು ಖಡಕ್ಕಾಗಿ ನಾವು ಕಾರ್ಖಾನೆ ಮಾಲೀಕರು ಯಾರವ್ರೆ ಅವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟು ನಾನು ಕೊಡೋ ರೀತಿ ಮಾಡ್ತೀನಿ ಅಂತ ಆಶಾದಾಯಕವಂತ ಒಂದು ಉತ್ತರವನ್ನು ನಮಗೆ ಕೊಟ್ಟಿದ್ದಾರೆ. ಯಾಕೆ ಕಳಸತಿ ನಾವು ಹೋರಾಟ ಮಾಡಿ 150 ರೂಪಾಯಿ ಆದೇಶ ಮಾಡಿರ್ತಕ್ಕಂಥದ್ದು ಈ ಥರ ಮೋಸ ಮಾಡವ್ರೆ ಕಾರ್ಖಾನೆಯವರು, ಅದನ್ನು ಕೂಡ ಕೊಡಿಸ್ಬೇಕು ಅಂತ ಹೇಳಿದಾಗ ಅವರು ಸ್ಪಂದಿಸಿ ನಾನು ಎಲ್ಲ ಕ್ರಮನೂ ಕೈಗೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ನಾನು ವಿಷಯ ತಿಳಿಸಿ ನಾನು ಎಲ್ಲನೂ ಕ್ರಮ ಕೈಗೊಂಡು ನಾನು ಮಾಡ್ಕೊಡ್ತೀನಿ ಅಂತ ಹೇಳೋರೆ. ನಾನು mysuru ತಾಲೂಕು ಅಧ್ಯಕ್ಷರು, ಕಬ್ಬು ಬೆಳೆಗಾರ ಸಂಘದ ತಾಲೂಕು ಅಧ್ಯಕ್ಷರು ಲಕ್ಷ್ಮೀಪುರ ಪೈಲ್ವಾನ್ ವೆಂಕಟೇಶ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.